ನಮಸ್ತೆ friends, welcome back to Madhura Mallik YouTube channel. Actually ಇವತ್ತು ನಾನು ಮ್ಯಾನಿಫೆಸ್ಟೇಷನ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ Watermanifestation ತುಂಬಾ ಈಸಿಯಾಗಿ ವರ್ಕ್ ಆಗುತ್ತೆ. ನಂಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗೆ ಇದ್ರ ರಿಸಲ್ಟ್ ಸಿಗುತ್ತೆ. Very very easy. So ಹೇಗೆ ಮಾಡ್ತಾ ಹೋಗೋದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪ್ಲೀಸ್ ಲಾಸ್ಟ್ವರೆಗೂ ವಿಡಿಯೋ ನೋಡಿ. ವೆರಿ ಸಿಂಪಲ್, ಒಂದು ಗ್ಲಾಸ್ ಲೋಟ ಅಥವಾ ಬಾಟಲ್ ಏನಾದರೂ ತೊಗೊಳ್ಳೋದು. ಸೊ ಅದಕ್ಕೆ ವಾಟರ್ ಹಾಕೋದಷ್ಟೇ. ಸೊ ವಾಟರ್ ಹಾಕೊಂಡು ಮಾರ್ನಿಂಗ್ ಎದ್ದಾಗಲೇ ಈ ವಿಡಿಯೋನ ಇದನ್ನ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಗ್ಲಾಸ್ಗೆ ನೀರು ಹಾಕಿ, ಸೊ ನಿಮ್ಗೆ ಏನೇನು ವಿಶ್ ಇದೆ ಅದನ್ನೆಲ್ಲ ವಾಟರ್ ನೀರು ಕುಡಿಯೋಕ್ಕಿಂತ ಮುಂಚೆ ಕಣ್ಮುಚ್ಕೊಂಡು ಅದನ್ನೆಲ್ಲ ಪ್ರೇ ಮಾಡ್ಕೊತಾ ಹೋಗೋದು. ಯೂಸ್ಯುವಲ್ ನಾನು ಹೆಲ್ತಿಯಾಗಿದ್ದೀನಿ, ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನಂಗೆ ಒಳ್ಳೆ ಜಾಬ್ ಸಿಕ್ಕಿದೆ, ನಾನು ಈ ತಿಂಗಳು ಒಂದು ಲಕ್ಷ ಸಂಪಾದಿಸಿದ್ದೀನಿ. ಸೊ ಹೀಗೆ ಆ ವಿಶ್ ಆಗಿದೆ ಅನ್ನೋ ಥರ ನೀವು ಫೀಲ್ ಮಾಡಬೇಕು first of all. So feel ಮಾಡಿ ಆ ಗ್ಲಾಸಲ್ಲಿರೋ ನೀರನ್ನ ಅಥವಾ ಬಾಟಲಲ್ಲಿರೋ ನೀರನ್ನ every time two minutes pray ಮಾಡ್ಕೊಂಡು ಕುಡಿಯೋದ್ರಿಂದ ಏನೂ ಪ್ರಾಬ್ಲಮ್ಸ್ ಆಗಲ್ಲ ಅಲ್ವಾ? ಸೊ ನಮ್ಮ ಒಳ್ಳೆಯದಕ್ಕೋಸ್ಕರ ಇದನ್ನು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಟೂ ಮಿನಿಟ್ಸ್ ನಮಗೋಸ್ಕರ ನಾವು ಕೊಟ್ಕೊಂಡ್ರೆ ಮುಂದೆ ಎಷ್ಟು ಚಮತ್ಕಾರಿ ಇರುತ್ತೆ ಗೊತ್ತಾ? ಸೊ ಹೀಗೆ ಆ ನೀರನ್ನ ಕುಡಿಯೋದ್ರಿಂದ ಎವ್ರಿ ಟೈಮ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಮಾಡಿ ನಿಮಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಮಾಡೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.